ಗೊತ್ತಿರುವಂಥ ವಿಚಾರ. ಸೊ ಅದನ್ನ ಇನ್ನಷ್ಟು ಬೆಳೆಸಲಿಕ್ಕೆ, ಕಟ್ಟಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡೋದಂತೆ ರಾಜ್ಯೋತ್ಸವದ ಉದ್ದೇಶ. ಕರ್ನಾಟಕ ಎಲ್ಲ ವಲಯಗಳಲ್ಲಿ, ರಂಗಗಳಲ್ಲಿ ನಂಬರ್ ಒನ್ ಆಗಬೇಕು. ಈಗ ಎರಡು ಮೂರು ನಂಬರ್ದಲ್ಲಿ ಇದೀವಿ ನಾವು ಎಂಟೈರ್ ಕಂಟ್ರಿಯಲ್ಲಿ. ಎಜುಕೇಷನು, I T ಹಬ್ಬದಲ್ಲಿ, ಇಂಡಸ್ಟ್ರಿಯಲ್ಲಿ ಎರಡು ನಂಬರ್ದಲ್ಲಿದ್ದೀವಿ, ಕೃಷಿಯಲ್ಲಿ ಕೂಡ ಇದ್ದೀವಿ. ಅದು ಇನ್ನೂ ಹೆಚ್ಚಾದರೆ ಒಂದು ಹೆಸರು ಬರ್ತೈತಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾದ್ರೆ ಮಾಡೋಣ ಎಲ್ಲ ಕೂಡಿ.
ಸರ್, ಈಗ ಸರ್ಕಾರ ಕೊನೆ ಗಳಿಗೆಯಲ್ಲಿ
ಸರ್, ಅದಕ್ಕೇನು ರೂಪರೇಷೆ ಏನಾದರೂ ಮಾಡಿದಾರೆ ಸರ್, ನಂಬರ್ ಒನ್ ಕರ್ನಾಟಕ ಆಗ್ಲಿಕ್ಕೆ ಅಂತ?
ಹಾಂ,
ಅದ್ರ ರೂಪರೇಷೆ ಏನಾದರೂ ಮಾಡಿದ್ರೆ, ಬ್ಲೂ ಪ್ರಿಂಟ್ ಏನಾದರೂ ಮಾಡಿದ್ದೀರಾ?
ಬ್ಲೂ ಪ್ರಿಂಟ್ ಒಂದು ಇದ್ದೇ ಆಯ್ತು ಎಲ್ಲ ಕಡೆ. ಪಂಚವಾರ್ಷಿಕ ಯೋಜನೆ ಅಂತ ಮಾಡಿರ್ತಾರೆ. ಆಯಾ ಸರ್ಕಾರ ಬಂದಾಗ ಅದಕ್ಕೆ ತಕ್ಕ ಅನುಗುಣವಾಗಿ ಬಜೆಟ್ಗಳನ್ನು ಪ್ರೊವೈಡ್ ಮಾಡ್ತಾರೆ. ಇನ್ನು ಹೇಳಿದಲ್ಲ, ಅಗ್ರಿಕಲ್ಚರ್ ಸೆಕ್ಟರು, ಇರಿಗೇಷನ್ಕ್ಕೂ, ಆಮ್ಯಾಗ ಈ ಪವರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೋಲಾರ್ಗೆ ಜಾಸ್ತಿ ಉತ್ಪನ್ನ ಆಗ್ತದೆ ನಮ್ಮ ಕಡೆ. ಸೊ ಒಂದೊಂದು ಟೈಮ್ ಬಂದಾಗ ಒಂದೊಂದು ಸೆಕ್ಟ್ರಿಗೆ ನಾವು ಪ್ರಯಾರಿಟಿ ಕೊಡ್ತೀವಿ. ಈ ಸಾರಿ ನನ್ನ ಲೆಕ್ಕಲೆ ಮೂವತ್ತು ತಿಂಗಳಲ್ಲಿ ಸೋಲಾರ್ಗೆ, ಹಿಂದಿನ ಸರ್ಕಾರದಾಗ ನಾವು ಸೋಲಾರ್ಗೆ ಜಾಸ್ತಿ ಕೊಟ್ಟಿದ್ದೀವಿ. ಈ ವರ್ಷ ಈಗೂ ಕೂಡ ಈ ಅವಧಿಯಲ್ಲಿ ಸೋಲಾರ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಕೆರೆ ತುಂಬೋದು ಈಗ ಮೋಸ್ಟ್ ಪ್ರೋಗ್ರೆಸಿವ್ ಪ್ರೋಗ್ರಾಮ್ ಇದೆ, ಕೆರೆ ಮೇಜರ್ ಇರಿಗೇಷನಿಂದ, ಮೈನರ್ ಇರಿಗೇಷನಿಂದ. ಸೊ ಒಂದೊಂದು ಬಂದಾಗ ಒಂದೊಂದು ಸೆಕ್ಟ್ರಿಗೆ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಆ ರೀತಿ ಇಂಡಸ್ಟ್ರಿ ಅಂತ ಅದೇ ಯಾವುದೇ ಸರ್ಕಾರ ಬಂದರೂ ಕೂಡ ಅದಕ್ಕೆ ಪ್ರಮೋಟ್ ಮಾಡ್ತಾನೆ ಇರ್ತಾರೆ. ಐದು ವರ್ಷ ಸ್ಕೀಮ್ ಕೊಡ್ತಾರೆ. ಸೊ ಒಟ್ಟು ಎಲ್ಲ ರಂಗದಲ್ಲಿ ಒಂದು ಸಾರಿ ನಾವು ನಂಬರ್ ಒನ್ ಇರ್ತೀವಿ, ಟೂ ಆಗ್ತೀವಿ, ತ್ರೀ ಆಗ್ತೀವಿ, ಅದೇ ಮೇಲೆ ಕೆಳಗೆ ಬರ್ತಾ ಇರ್ತೈತೆ. ಶಾಶ್ವತವಾಗಿ ನಂಬರ್ ಒನ್ ಮಾಡಲಿಕ್ಕೆ ನಾವೆಲ್ಲ ಕೈ ಜೋಡಿಸುವಂತ ನಮ್ಮ ಸರ್ಕಾರದ ಗುರಿ ಆಗಿದೆ.
ಸರ್, ಒಂದು ಹೊಸ ಪ್ರಶ್ನೆ.
ಹ್ಞೂ
ಈ ನಮ್ಮ ಕೊಲ್ಲಾಪುರ ಸರ್ಕಲ್ ಅಂತ ಬಹಳಷ್ಟು ವರ್ಷಗಳಿಂದ ಕರ್ಕೊಂಡ್ ಬರ್ತಾ ಇದ್ವಿ. ಅದನ್ನ ಕೃಷ್ಣದೇವರಾಯ ಸರ್ಕಲ್ ಅಂತೇಳಿ ಮಾಡಿ ಸುಮಾರು ದಶಕ ಕಳೆದಿದೆ. ಆದ್ರೆ ಸರ್ಕಲ್ ಅಲ್ಲಿ ಇದುವರೆಗೂ ಕೃಷ್ಣದೇವರಾಯ ಅವರ ಸ್ಟ್ಯಾಚ್ಯೂ ಇಲ್ಲ. ಶ್ರೀಕೃಷ್ಣ ದೇವರಾಯ ಕರ್ನಾಟಕ ರಮಾರಮಣ ಅಂತೇಳಿ ಬಿರುದು ತಗೊಂಡಿರ್ತಕ್ಕಂಥ ದೊಡ್ಡ ಅರಸ.
ಅಲ್ಲ, ಅದು ಅಲ್ಲಲ್ಲ, ಆ ಸ್ಟ್ಯಾಚ್ಯೂದು ಗೊತ್ತಿಲ್ಲ.
ಅವನೊಂದು ಸ್ಟ್ಯಾಚ್ಯೂ ಅಲ್ಲಿ ಆಗ್ಬೇಕು ಅಂತ
ಅದು ಅದು ಏನಾರ ಪಾಲಿಕೆಯಲ್ಲಿ ಪಾಸಾಗಿ ಸರ್ಕಾರ ಅನುಮೋದನೆ ಕೊಟ್ಟರೆ ಹೆಸರು ಹಚ್ಚಬಹುದು. ಹೆಸರು ಮಾತ್ರ ಇಮಿಡಿಯೇಟು ಬೋರ್ಡ್ ಬರ್ಸ್ಲಿಕ್ಕೆ ಹೇಳ್ತೀವಿ. ಅದೇನಾರ
ಸರ್, ಆ ರೀತಿ ನಲವತ್ತೆಂಟು
ಸರ್ ಈಗ
ಮಾಡದೇ
ಅಲ್ಲ ಸರ್, ಅಲ್ಲೇ.
ಸರ್
ಇರೋದ್ರಿಂದ ಈಗಲೂ ಕೂಡ ಕೊಲ್ಲಾಪುರ ಸರ್ಕಲ್ ಕೊಲ್ಲಾಪುರ ಸರ್ಕಲ್ ಅಂತಾನೆ ಕರೀತಾರ.
ಸರ್ ಆ ರೀತಿ ಬೆಳಗಾವಿ ಮಹಾನಗರ ನಲವತ್ತೆಂಟು ಸರ್ಕಲ್ಗಳಿದಾವೆ ಸರ್. ಅಂದ್ರೆ ಆ ರೀತಿ ಹೆಸರುಗಳನ್ನು ಕರೀಲಾಗ್ತದೆ, ಬಟ್ ಅಧಿಕೃತವಾಗಿ ಅದಕ್ಕೆ ಮಾನ್ಯತೆ ಇಲ್ಲ ಸರ್. ಆ ಒಂದು
ಅಲ್ಲ, ನಾವು ಬೋರ್ಡ್ ಹಚ್ಚಿ ಕೆಲಸ ಅಷ್ಟೇ ರೀ, ಕರಿದೀವಿ ಬಿಡ್ತೀವಿ, ಅದು ನಮ್ಮ ಡ್ಯೂಟಿ ಅಲ್ಲ. ಅವ್ರು ಹೆಂಗೆ ಕರಿತಾರೆ ಇನ್ನು ಅವ್ರಿಗೆ ಬಿಟ್ಟದ್ದು ಅದು. ನಾವು ಹತ್ತಿ ನೀವು ಹೇಳ್ದಂಗೆ ಯಾವ ಕೇಳ್ತ ಚೆಕ್ ಮಾಡ್ತೀವಿ, ಯಾವ್ದು ಯಾವುದು ಸ್ಯಾಂಕ್ಷನ್ ಆಗಿದೆ, ಅಧಿಕೃತ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಅವ್ನು ಬೇಕಾದ್ರೆ ಅಲ್ಲಿ ಈಗ ಮೊನ್ನೆ ಶಂಕರಾನಂದ ಬೋರ್ಡ್ ಅಂತ ಹಾಕ್ಯಾರಲ್ಲ ಈಗ ನಮ್ಮ ಕ್ಲಬ್ ರೋಡಿಗೆ, ಅದು ಒಂದು ರೋಡ್ ಮಾಡಿದ್ವಿ ಇತ್ತಿತ್ತಲಾಗೆ. ಹೇಳಂಗೆ ಸುಮಾರದೇ ಇನ್ನೂ ಅದು ಜಾರಿಯಲ್ಲಿ ಬಂದಿಲ್ಲ, ಜಾರಿಗೊಳಿಸೋಣ.
ಸರ್ ಈಗ ಸರ್ ಈಗ ಸರ್ಕಾರ ಸರ್ ಸರ್ಕಾರ ಇದೇ ಬೆಳಗಾವಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ಐವತ್ತು ಲಕ್ಷ ರೂಪಾಯಿ
ಸರ್, ರಾಜ್ಯ ಸರ್ ರಾಜ್ಯ ಒಂದು ಒಂದು ಸರ್ ಸರ್ ರಾಜ್ಯೋತ್ಸವಕ್ಕೆ ಸಂಬಂಧ ಒಂದು ಒಂದು
ಐವತ್ತು ಲಕ್ಷ ಕೊಟ್ಟಿದೆ.
ಅನುದಾನವನ್ನು ಕೊಟ್ಟಿದೆ. ಈಗ ಅದನ್ನ ಯಾವ ರೀತಿಯಾಗಿ
ಅದು ನಿನ್ನೆ ಡಿ ಸಿ ಅವರೊಂದು ಮೀಟಿಂಗ್ ಮಾಡ್ಯಾರ, ಕನ್ನಡ ಸಂಘಟನೆ ಚ ಪರ ಸಂಘಟನೆಗಳ ಜೊತೆಗೆ ಅದು ಯಾವ ರೀತಿ ಉಪಯೋಗ ಮಾಡ್ಬೇಕಂತ ಅವ್ರ ಸಜೆಷನ್ ತಗೊಂಡು ಡಿ ಸಿ ಅವರು ಅದು ಕಾರ್ಯರೂಪಕ್ಕೆ ತರ್ತಾರೆ.
ಡಿಸೆಂಬರ್ದಲ್ಲಿ ಅಧಿವೇಶನ ಸ್ಟಾರ್ಟ್ ಆಗತ್ತಾ?
ಹಾಂ,
ಈ ಎಲ್ಲಾ ಬೆಳಗಾವಿ ಗುಂಡಿಗಳ ಬಿದ್ದ್ಬಿಟ್ಟಿದಾವ, ಅವ್ನು ಮುಚ್ಚುವಂತ ಕೆಲಸ ಏನೋ ಮಾಡ್ತಾರೆ?
ಹೌದು, ಮಳೆ ಮಳೆನೇ ನಿಲ್ತಾ ನಾವು ನಿರೀಕ್ಷೆ ಮಾಡಿದ್ವಿ ನವಂಬರ್ ಅಕ್ಟೋಬರ್ ಒಂದರಿಂದ ನಾವು ಗುಂಡಿ ತುಂಬ ಕೆಲಸ. ಎಕ್ಸಾಕ್ಟ್ಲಿ ಒನ್ ಮಂತ್ ಆಯಿತು. ಇವತ್ತಿನವರೆಗೂ ನಿನ್ನೆ ರಾತ್ರಿ ಇವತ್ತು ಕೂಡ ಮಳೆ ಆಗಿದೆ. ಹಿಂಗಾಗಿ ಮಳೆ ನಿಲ್ಲುವರೆಗೆ ಗುಂಡಿ ತುಂಬೋದು ಕಷ್ಟ. ಬೇರೆ ಕಡೆ ಎಲ್ಲಿ ಮಳೆ ಆಗಿಲ್ಲ ಅಲ್ಲಿ ಪ್ರಾರಂಭ ಆಗಿದ್ದಾರೆ.
ಈಗ ಪ್ರತಿ ಸಲ ಏನು ಅಧಿವೇಶನ ಸಂದರ್ಭದಲ್ಲಿ ಮಹಾಮೇಳಾವ ಮಾಡ್ತಿದ್ರು, ಅದಕ್ಕೆ ಬ್ರೇಕ್ ಹಾಕುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾರೆ. ಕರಾಳ ದಿನಾಚರಣೆಗೆ ಯಾಕೆ ಬ್ರೇಕ್ ಹಾಕುವಂತ ಕೆಲಸ ಆಗ್ತಾ ಇಲ್ಲ? ಒಂದು ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಆಗುತ್ತೆ, ಅನುಮತಿ ಕೊಡದಿದ್ರು ಕೂಡ ಕರಾಳ ದಿನಾಚರಣೆ ಮಾಡಲಾಗುತ್ತೆ, ಸಾವಿರಾರು ಸಂಖ್ಯೆ ಪೊಲೀಸರು ಭದ್ರತೆ ಕೊಡಲಾಗುತ್ತೆ. ಈ ಒಂದು ಹೊಸ ಸಂಪ್ರದಾಯ ಯಾವಾಗ ಆರಂಭ ಆಗುತ್ತೆ?
ನೋಡೋಣ, ಅವರು ಮಾಡ್ತಾರೆ. ಯಾಕಂದ್ರೆ ಅವ್ರೇನೋ ಅಧಿಕೃತವಾಗಿ ಎಲ್ಲಿ ಹೇಳೋಲ್ಲ, ಆದ್ರೆ ಅವರು ಹೋಗಿ ಅಲ್ಲಿ ಮಾಡ್ತಾರೆ, ತಮ್ಮ ಭಾಷೆನಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಅಧಿಕೃತವಾಗಿ ರೈಟಿಂಗ್ನಲ್ಲಿ ಆಗಲಿ ಎಲ್ಲಿ ಅವರು ನಾವು ಸಮ್ಮೇಳನ ಮಾಡ್ತೀವಂತ ಪರ್ಮಿಷನ್ ತೊಗೋತಾರೆ, ಅರ್ಜಿ ಕೊಡ್ತಾರೆ. ಅದರಲ್ಲಿ ಏನು ಇದನ್ನ ಮೆನ್ಷನ್ ಮಾಡೋಲ್ಲ. ಇನ್ನು ಅಲ್ಲಿ ಭಾಷಣ ಮಾಡಿದ್ಮ್ಯಾಗ ಪ್ರತಿ ಸಾರಿ ನಾವು ಕೇಸ್ ಹಾಕಿದ್ದೀವಿ, ಹಾಕಿಲ್ಲ ಅಂತೇನಿಲ್ಲ. ಪ್ರತಿ ಸಾರಿ ಅವರು ವೈಲೇಟ್ ಮಾಡಿದಾಗ ಪೊಲೀಸರು ಯಾವಾಗ ಕೂಡ ಕೇಸ್ ಹಾಕಿದ್ದಾರೆ. ನೀವು ಹೇಳ್ದಂಗೆ ಅದು ಸ್ಟ್ಯಾಂಡ್ ಆಗ್ಬೇಕು ಸ್ವಲ್ಪ,
ಗಡಿಪಾರ್ ಮಾಡೋಕೆ ಅವಕಾಶ ಇದೆ ಸರ್.
ಮಾಡ್ತಾರೆ. ಈ ಕರಾಳ ದಿನಾಚರಣೆ ಆಚರಿಸುವಂತ ಸಂದರ್ಭದಲ್ಲಿ ಅಲ್ಲಿ ಒನ್ ಫೋರ್ಟಿ ಫೋರ್ ಜಾರಿ ಮಾಡೋದು, ಅಲ್ಲಿ ಯಾಕೆ ಇಂಪ್ಲಿಮೆಂಟ್ ಮಾಡೋದು?
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಯಾವ ರೀತಿ ಅಂತ ಪ್ರಿವೆಂಟ್ ಮಾಡ್ಬೇಕಂತ. ನೀವು
ಇವತ್ತು ನಿಮ್ಮ ಸಿ ಪಿ I ಒಬ್ಬರು ಅಂದ್ರೆ ಮಾಳಮಾರುತಿ ಇನ್ಸ್ಪೆಕ್ಟರ್ ಗಡಿಪಾರಾದಂತ ಒಬ್ಬ ರೌಡಿ ಶೀಟರ್ ಜೊತೆ ಸೆಲ್ಫಿ ತೆಗೆದುಕೊಂಡಿದ್ದಾರೆ ಶುಭಂ ಶೆಳ್ಕೆ ಅನ್ನೋ ಜೊತೆ. ಈ ಸರ್ಕಾರಕ್ಕೆ ಮುಜುಗರ ತರ ಅನಿಸ್ತು.
ನೋಡ ನೋಡೋಣ, ಅದು ಕಮಿಷನರ್ ಅವ್ರು ನೋಡ್ತಾರೆ, ಅದ್ರ ಬಗ್ಗೆ ಚೆಕ್ ಮಾಡ್ತೀವಿ. ಚೆಕ್ ಮಾಡ್ಸೋಣ ಏನಾಗಿದೆ ಅಂತ ಅವರು ಕಮಿಷನರ್ ನೋಡ್ತಾರೆ, ಅವ್ರು ಕೇಳ್ತೀವಿ.
ಸರ್, ಮರಾಠ ಮಂಡಳ ಚೇರ್ಮನ್ ಅವರಿಗೆ ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು ವಿವಾದಕ್ಕೆ ಕಾರಣ ಆಗಿದೆ. ಸಾಕಷ್ಟು ಅರ್ಹತೆ ಇರುವಾಗ ಮರಾಠಿ ಕನ್ನಡನೇ ಬಳಸದೇ ಇರುವಂತಹ ಒಬ್ಬ ವ್ಯಕ್ತಿಗೆ ಕನ್ನಡ ರಾಜ್ಯೋತ್ಸವ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ಸರ್ಕಾರಕ್ಕೆ ಕಳಂಕ ತರುವಂಥ ವಿಷಯ ಅಂತ ಕನ್ನಡ ಸಂಘಟನೆಗಳು ಆರೋಪ.
ಹೇಳಿರ್ಬೋದು. ಅದೇನು ಮರಾಠಿ, ಉರ್ದು, ಇಂಗ್ಲೀಷ್ ಇದ್ದವ್ರಿಗೆ ಪ್ರಶಸ್ತಿ ಕೊಡಬಾರ್ದಂತ ಏನ ಹಂಗೇನ ಹಿಂದೂ ಕೊಟ್ಟಿದ್ದೀವಿ ನಾವು. ಬೇರೆ ಬೇರೆ
ಕನ್ನಡದ ಏನಾದ್ರೂ ಸೇವೆ ಇರ್ಬೇಕಲ್ಲ,
ಬೇರೆ ಬೇರೆ ಭಾಷೆಗಳು ಕೂಡ ಕೊಟ್ಟಿದ್ದೀವಿ ನಾವು. ಅದೇ ಅದೇ ಅದೇ
ಕನ್ನಡದ ಏನಾದ್ರೂ ಸೇವೆ ಇರ್ಬೇಕಲ್ಲ.
ಸರ್, ಅವರು ಆಂಟಿ ಕನ್ನಡ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಒಂದು. ಇನ್ನೊಂದು, ಮರಾಠ ಮಂಡಳದ ಯಾವುದೂ ಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವ ಆಗಲ್ಲ, ಕನ್ನಡ ಬೋರ್ಡ್ ಅಂತೂ ಅಲ್ಲಿ ಎದ್ದು ಕಾಣಲ್ಲ, ಯಾವ ಕನ್ನಡ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಮತ್ತೆ ಪರ್ಟಿಕ್ಯುಲರ್ಲಿ ರಾಜಶ್ರೀ
ಅಲ್ಲ ಅಲ್ಲ ನೀ ಅಲ್ಲ ಅವರು ಅವ್ರು ಏನಾರ ಹತ್ರ ಅಲ್ಲ, ಒಂದ್ ನಿಮಿಷ.
ಸ್ಟ್ಯಾಂಡ್ ಇದೆ.
ಈ ಏನ್ ಕರಾಳ ಇದ್ರಲ್ಲಿ ಭಾಗವಹಿಸಿದ್ರೆ ಅದ್ರ ಬಗ್ಗೆ ನಾವು ನೋಡ್ತೀವಿ. ಯಾಕಂದ್ರೆ
ಅಲ್ಲ, ಇದು ರಾಜ್ಯೋತ್ಸವ ಅವಾರ್ಡ್ ಬಗ್ಗೆ.
ಅವಾರ್ಡ್ ಅವಾರ್ಡ್
ಅಲ್ಲಲ್ಲ, ನೀವು ಹೇಳಿದ್ರಲ್ಲ ಕನ್ನಡ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದಾರೆ ಅಂತ ಹೇಳಿದ, ಅದ್ರ ಬಗ್ಗೆ ನಾವು ಚೆಕ್ ಮಾಡ್ತೀವಿ, ಚೆಕ್ ಮಾಡ್ತೀವಿ.
ಅವ್ರು ಜೈ ಕರ್ನಾಟಕ ಅನ್ನೋದಿಲ್ಲ ಸರ್.
ಅಲ್ಲ ಸರ್, ಅಲ್ಲಿ ರಾಜ್ಯೋತ್ಸವ ಆಚರಣೆನೇ ಆಗೋದಿಲ್ಲ. ಆ ಸಂಸ್ಥೆಯಲ್ಲಿ ಐವತ್ನಾಲ್ಕು ಶಿಕ್ಷಣ ಸಂಸ್ಥೆ ಇದಾವರು, ಒಂದ್ ಕಡೆನೂ ರಾಜ್ಯೋತ್ಸವ ಆಚರಣೆ ಮಾಡೋದೇ ಇಲ್ಲ ಅವರು.
ಮತ್ತೆ ನಾಡಿಗೀತೆ ಅನ್ಕ ಯಾವತ್ತೂ ಆಡಲ್ಲ.
ರಾಜ್ಯೋತ್ಸವ ಅವಾರ್ಡ್ ಕೊಟ್ಟಿದ್ದು ಒಂದು ರೀತಿ ಮುಜುಗರ ಆಯ್ತು ಸರ್ಕಾರಕ್ಕೆ.
ಕನ್ನಡ
ಅಲ್ಲ, ಅದೇನೋ ಶೈಕ್ಷಣಿಕ ಯಾವ ಕೆಟಗರಿ ಕೊಟ್ಟರು? ಶೈಕ್ಷಣಿಕ
ಸರ್, ಏಜ್ ಬಿಟ್ವೀನ್ ಸಿಕ್ಸ್ಟಿ ಬೇರೆ ಇದ್ದಾರೆ, ಅರವತ್ತು ವರ್ಷದ ಮೇಲೆ ರಾಜ್ಯೋತ್ಸವ ಅವಾರ್ಡ್ ಕೊಡ್ಬೇಕಂತ ನಿಯಮ ಇದೆ. ಆದ್ರೆ ಅರವತ್ತು ವರ್ಷದ ಒಳಗಿದ್ದಾರೆ ಅವರು, ಅಲ್ಲಿ ಕೂಡ ನಿಯಮ ಮೀರಿದೆ ಸರ್ಕಾರ. ಯಾವ ಲಾಬಿಯಿಂದ ಅವ್ರಿಗೆ ಇದು ಅವಾರ್ಡ್ ಸಿಕ್ತು ಅಂತ?
ಅಲ್ಲ, ಶೈಕ್ಷಣಿಕವಾಗಿ ದುಡಿದಾರಂತ ಕೊಟ್ಟಿರ್ಬೋದು ಒಂದು, ಅದನ್ನ ಬಿಟ್ಟರೆ ನಮಗೆ ಎರಡನೇದು ಗೊತ್ತಿಲ್ಲ. ಚೆಕ್ ಮಾಡ್ಸೋಣ ಅದು ಯಾಕೆ.
ಕನ್ನಡ ಸಂಘಟನೆಗಳ ಆಕ್ರೋಶ ಏನಂದ್ರೆ, ನಾಗರಾಜ್ ಯಾದವ್ ಅವರು ತಮ್ಮ ಶ್ರೀಮತಿಯವ್ರಿಗೆ ಕೊಡ್ಸೋಕ್ಕಿಂತ ಬೇರೆ ಯಾರಾದ್ರೂ ಹೋರಾಟಗಾರರ ಸಾಹಿತ್ಯ ಕಲೆ ಬಹಳಷ್ಟು ಎಂಬತ್ತು ವರ್ಷ ತೊಂಬತ್ತು ವರ್ಷ ಆದವರು ಇದ್ದಾರೆ, ಅವ್ರು ಕೊಡ್ಬೇಕಾಗಿತ್ತು ಅನ್ನುವಂಥದ್ದು ಒಂದು ವಾದ. ಲಾಬಿ ಮಾಡಿ ಕೊಡ್ತಿದ್ದಾರೆ, ಸರ್ಕಾರ ಮೇಲೆ ಒತ್ತಡ ಹೇರಿ ಕೊಡ್ತಿದ್ದಾರೆ ಅನ್ನುವಂಥದ್ದು ಆರೋಪ.
ಮತ್ತೆ ಆಯ್ಕೆ ಕಮಿಟಿ ಅವರು ನಮಗೆ ಗೊತ್ತೇ ಇಲ್ಲ, ಲಾಸ್ಟ್ ಮೂಮೆಂಟ್ ಯಾಕೆ ಸರ್ ಗೊತ್ತಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ನೋಡಿ, ನನಗೆ ಗೊತ್ತಿದ್ದಂಗೆ ನಾಗರಾಜ್ ಯಾದವ್ ಬಂದ ಮೇಲೆ ಅಲ್ಲಿ ಕನ್ನಡವನ್ನು ಹೇರುವಂಥ ಪ್ರಯತ್ನ ಮಾಡಿದ್ದಾರೆ, ಅಷ್ಟು ಮಾತ್ರ ನನಗೆ ಗೊತ್ತಿದೆ. ಯಾಕೆ ನಾನು ಒಂದು ಐದಾರು ವರ್ಷದಿಂದ ಅಲ್ಲಿ ಅವ್ರ ಕಾರ್ಯಕ್ರಮ ಭಾಳಷ್ಟು ಇನ್ವಾಲ್ವ್ ಆಗಿದ್ದೀವಿ, ಹೋಗಿದ್ದೀವಿ.
ಇಲ್ಲ ಸರ್, ಕೆಲವು ಪರ್ಮಿಷನ್ ಸಲುವಾಗಿ ಆ ರೀತಿ ಮಾಡಿದ್ದಾರೆ.
ಇಲ್ಲ, ಅದೇನು ಮಾಡ್ಯಾರ ಗೊತ್ತಿಲ್ಲ. ಆದರೆ ಅಲ್ಲಿ ಅವ್ರ ಸಂಸ್ಥೆಯಲ್ಲಿ ಮುಂಚೆ ಇದ್ದಂಗೆ ಕನ್ನಡವನ್ನ ತರುವಂಥದ್ದು ನನ್ನ ನನಗೆ ಇಂಡಿವಿಜುವಲ್ ನೋಡಿದಾಗ ಅನಿಸ್ತದೆ. ನೀವು ಹೇಳಿದ ಬಗ್ಗೆ
ಸರ್, ಅಡ್ಮಿಷನ್ ಸಲುವಾಗಿ ಕನ್ನಡ ಮೀಡಿಯಂ ಅನ್ನ ಆರಂಭ ಮಾಡಿರ್ಬೋದು ಅವರು. ಕನ್ನಡ ಮೀಡಿಯಂ ಮಕ್ಕಳು ರಾಜ್ಯೋತ್ಸವನೇ ಆಚರಣೆ ಮಾಡೋದಿಲ್ಲ. ಕನ್ನಡ ಹೋರಾಟಗಾರರ ಬಗ್ಗೆ ಅಕ್ಷರವೂ ಗೊತ್ತಿಲ್ಲ ಮಕ್ಕಳಿಗೆ, ಕನ್ನಡ ಬೋರ್ಡೇ ಇಲ್ಲ.
ಈ ವರ್ಷದಿಂದ ಸ್ಟಾರ್ಟ್ ಮಾಡಿಸಲು ಆಗ್ಬಾರ್ದು,
ಅವಾರ್ಡ್ ಕೊಡಿ ಸ್ಟಾರ್ಟ್
ತಡೆ ಹಿಡಿಬೇಕಾಗಿತ್ತು
ಸ್ಟಾರ್ಟ್ ಮಾಡಿಸ್ಕೊಡೋಣ.
ಸರ್, ಏನಿಲ್ಲ, ಈಗ ಬಹಳ ದಿವಸದ ಬೇಡಿಕೆ
ಹೇಳ್ರಿ. ಭವನ,
ನಮ್ಮ ಪತ್ರಿಕಾ ಭವನ ಅದೊಂದು ಸ್ವಲ್ಪ ಆದಷ್ಟು ಎಲ್ಲಾ ರೆಡಿ ಇದೆ ಸರ್. ಅದಕ್ಕೆ ತಾವು
ಅಲ್ಲ, ಅಲ್ಲಿಂದ ನಮಗೆ ಬಂದ್ರೆ ದುಡ್ಡು ಕೊಡಿಸ್ತೀವಿ ನಾವ್ರಿ, ನೋಡ್ಬೋದು ಯಾವಾಗ ಫೈನಲ್ ಆದ್ರೆ ದುಡ್ಡು ಕೊಡಿಸ್ತೀವಿ, ಕೊಡ್ತಾರೆ. ನಮ್ಮ ಕಡೆಯಿಂದ ಏನು ಸಮಸ್ಯೆ ಇಲ್ಲ, ದುಡ್ಡು ಕೊಡ್ತೀವಿ.
ನಿಮ್ ಕಡೆನೇ ಈಗ ಫೈಲ್ ಪೆಂಡಿಂಗ್ ಇದೆ ಅಂತ
ನಮ್ಮಲ್ಲೇ ವಿಶ್ವಾಸದ ಇದರ ಮುಂದಿದೆ ಅಂತ ಹೇಳಿ ಕೇಳಲ್ಪಟ್ಟಿದೆ.
ನಿಮ್ಮಲ್ಲೇನೆ ಫೈಲ್ ಪೆಂಡಿಂಗ್ ಇದೆ.
ಇಲ್ಲ, ಇದ್ರೆ ಕೊಡಿಸ್ತೀವಿ, ನಮ್ದೇನಿಲ್ಲ.
ಈಗ ಸುವರ್ಣಸೌಧಕ್ಕೆ ಸರ್ ನಿರ್ಮಾಣ ಆಗಿ ಹನ್ನೆರಡು ವರ್ಷ ಆಯ್ತು, ಇನ್ನೂವರೆಗೂ ಪಿ ಡಬ್ಲ್ಯೂ ಕಾನೂನು ಕಮ್ಮಿ ಬಣ್ಣ ಹಚ್ಚಿಲ್ಲ ಸರ್, ಮತ್ತು ಸುಣ್ಣ ಬಣ್ಣನೂ ಹಚ್ಚಿಲ್ಲ ಸರ್. ಅವು ಸಾಗವಾನಿ ಕಟ್ಟಿಗೆ ಇರೋದ್ರಿಂದ ಆಟೋಮೆಟಿಕ್ಲಿ ಐದು ವರ್ಷಕ್ಕೊಮ್ಮೆ ಮೇಂಟೆನೆನ್ಸ್ ಮಾಡ್ಬೇಕಂತ. ಈ ಎರಡು ಸಲ ಲೋಕೋಪಯೋಗಿ ಇಲಾಖೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸಿದ್ರು ಕೂಡ ರಿಜೆಕ್ಟ್ ಆಗ್ತಿದೆ ಅದು.
ಇಲ್ಲ, ಅವ್ರು ರಿಪೇರಿಗೆ ನಾವು ಸಹ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರಲ್ಲ ರಿಪೇರಿಗೆ, ಸ್ಟೋನ್ ಪ್ರೊಟೆಕ್ಷನ್.
ಅದು ಐದು ವರ್ಷಕ್ಕೊಮ್ಮೆ ಮೇಂಟೆನೆನ್ಸ್ ಮಾಡ್ಬೇಕಂತ ಹೇಳಿ ಬಣ್ಣ ಹಚ್ಬೇಕಂತ.
ಸರ್, ಏನಿಲ್ಲ ಸರ್, ನಮ್ದು ಏನ್ ಅಧಿವೇಶನ ನಡೀತಾ ಇದೆ ಆ ಸಂದರ್ಭದಲ್ಲಿ
ಒಳಗಡೆ ಬಣ್ಣ
Okay. Yes, yes.
ಅಧಿಕೃತವಾಗಿ ಅದನ್ನ ಕಾಮಗಾರಿ ಪ್ರಾರಂಭ ಮಾಡಿ ತಾವು ಒಂದಿಷ್ಟು ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಸರ್.
ಮಾಡೋಣ.
ನಮ್ಮೆಲ್ಲರದ್ದು ಬೇಡಿಕೆ ಅದು.
ಸರ್, ಅದು ಪಕ್ಕದ ಬಿಲ್ಡಿಂಗ್ ರೆಡಿ ಆಗ್ಬಿಡುತ್ತೆ ಸರ್, ತೋಟಗಾರಿಕೆ ಇಲಾಖೆ.
ತೋಟಗಾರಿಕೆ ಇಲಾಖೆ
ಅವ್ರು ರೆಡಿ ಆಗಿ ಇನಾಗ್ರೇಷನ್ ಮಾಡ್ತಾರೆ ಸರ್.
ಇಲ್ಲ, ಇದನ್ನ ಮಾಡ್ಸೋಣ. ಇವ್ರು ಬಂದಾಗ ಅವರು ಸಂಬಂಧಪಟ್ಟ ವಾರ್ತಾ ಇಲಾಖೆ ಮಂತ್ರಿಗಳಿಂದ ಉದ್ಘಾಟನೆ ಮಾಡ್ಸೋಣ.
ಜಿಲ್ಲಾ ವಿಭಜನೆ ಪ್ರಯುಕ್ತ ಇಲ್ಲಿ
ಸರ್ಕಾರ ನಾವೆಲ್ಲರೂ ಅದ್ರ ಪರವಾಗಿದ್ದೀವಿ, ಸರ್ಕಾರ ಡಿಸಿಷನ್ ತಗೋಬೇಕು.
ಈಗ ಚಿಕ್ಕೋಡಿಯಲ್ಲಿ ಎಸ್ ಪಿ ಆಫೀಸ್ ಸಂಬಂಧಪಟ್ಟಂಗೆ ಎಲ್ಲ ಜಾಗ ಎಲ್ಲ ಖರೀದಿ ಮಾಡತ್ತಾರ ಸರ್. ಹಾ, ಅಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಚಿಕ್ಕೋಡಿ ಇದು ಕಳಿಸ್ಯಾರ ಸರ್.
ಹ್ಮ್, ಅಲ್ಲಿಗೆ ಬರಲ್ಲ.
ತಹಶೀಲ್ದಾರ್.
ಬರಲ್ಲ.
S P office, S P ಸಿಬ್ಬ ವರ್ಗ ಏನು ಸಿಬ್ಬಂದಿಗಳ ಸಲುವಾಗಿ ಇವನ್ನೆಲ್ಲ ಇದು ಸಲುವಾಗಿ ಮಾಡಿದಾರೆ.
ತಪ್ಪು ಮಾಹಿತಿ.
ಚಿಕ್ಕೋಡಿ ತಹಶೀಲ್ದಾರ್.
ತಪ್ಪು ಮಾಹಿತಿ ನಾನೇ ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ಪ್ರತಿ ಸಲನೂ ಸರ್ಕಾರ ಮಾಡ್ತಾರೆ ಅಂತ ಹೇಳ್ತಾರೆ ಸರ್, ಒತ್ತಡ ಹೇರುವುದಿಲ್ಲ ಅಂತ ಬೇರೆ ವಿಚಾರಕ್ಕೆ ಒತ್ತಡ ಹೇರ್ತೀರಿ, ಜಿಲ್ಲಾ ವಿಭಜನೆ ವಿಚಾರಕ್ಕೆ ಯಾಕೆ ಎಲ್ಲರೂ ಒಗ್ಗೂಡಿ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ನೀವು ಹೇಳಿದ್ರೆ ಮಾಡೇ ಮಾಡ್ತೀರಿ ಸರ್ಕಾರ.
ಎಲ್ಲ ಎಲ್ಲರೂ ಹೇಳಿದ್ವಿ, ಎಲ್ಲ ಕೂಡಿ ಹೇಳಿದ್ವಿ, ಒಬ್ಬೊಬ್ಬರು ಹೇಳಿದ್ವಿ, ಎಲ್ಲರೂ ಕೂಡಿ ಹೇಳಿದ್ವಿ. ಅಂತಿಮವಾಗಿ ಸರ್ಕಾರದಕ್ಕೆ ಡಿಸಿಷನ್ ತಗೋಬೇಕು.
ಸರ್, ಅದು ಕೇಂದ್ರ ಸರ್ಕಾರದ ಡೆಡ್ಲೈನ್ ಇರ್ಬೇಕು ಸರ್. ಡಿಸೆಂಬರ್ ಮೂವತ್ತರೊಳಗೆ ನೀವು ಬೌಂಡ್ರಿಗಳೆಲ್ಲ ಫಿಕ್ಸ್ ಮಾಡಿ ಡಿಲಿಮಿಟೇಷನ್ ಸಲುವಾಗಿ ತಾಲೂಕಾಯಿತು ಹೊಸ ಜಿಲ್ಲೆ ರಚನೆ ಮಾಡುವಂತ ಡಿಸೆಂಬರ್ ಮೂವತ್ತರೊಳಗೆ ಮಾಡಿ ಅಂತ ಸರ್ಕಾರ ನಿರ್ದೇಶನ.
ನೋಡೋಣ, ಇನ್ನೊಂದ್ಸಲ ಒತ್ತಡ ಮಾಡ್ತೀವಿ ಎಲ್ಲ ಶಾಸಕರು ಕೂಡಿ ಸಿ ಎಮ್ಗೆ ನೀವು
ಡಿಸೆಂಬರ್ ಮೂವತ್ತರ ಆದ್ಮೇಲೆ ಮುಂದೆ ಎರಡು ಮೂರು ವರ್ಷ ಆಗುತ್ತೆ.
ಅದೇನೋ ಒಂದು ಪತ್ರ ಬಂದಿದೆ, ಮಾಡುವಂಗಿದ್ರೆ ಮುಂಚೆನೇ ಮಾಡುತ್ತೋ ಅಥವಾ ಆಲ್ರೆಡಿ ಡೇಟ್ ಮುಗಿದು ಗೊತ್ತಿಲ್ಲ. ಏನೋ ಒಂದು ಕೇಂದ್ರ ಸರ್ಕಾರದ ಚುನಾವಣೆ ಆಗಿದೆ.
ಡಿಸೆಂಬರ್ ಮೂವತ್ತಿದೆ ಸರ್ ಲಾಸ್ಟ್.
ಸರ್, ಸುವರ್ಣ ಸೌಧ ಕಟ್ಟಿದಾದ್ಮೇಲೆ ಉತ್ತರ ಕನ್ನಡದ ಒಂದು ದೊಡ್ಡ ಕನಸಿತ್ತು. ಇಲ್ಲೆಲ್ಲ ಸಚಿವಾಲಯಗಳು ಬರ್ತಾವು, ಬಂದಾದ್ಮೇಲೆ ನಮ್ಗೆ ಈಜಿ ಆಗತ್ತೆ, ನಾವು ಐನೂರು ಕಿಲೋಮೀಟರ್ ಬೆಂಗಳೂರು ಹೋಗ್ತದೆ ತಪ್ಪತ್ತ ಅಂತೇಳಿ. ಬಟ್ ಆ ನಿಟ್ಟಿನಲ್ಲಿ ಆಗ್ತಲ್ಲ ತಾವು ಒಬ್ಬ ಪ್ರಭಾವ
ಇಲ್ಲ ಇಲ್ಲ, ನಾವು ಈಗಾಗಲೇ ಇದ್ರೆ ಕೇ ಈಗಾಗಲೇ ಇದ್ರೆ ಕೇಳಿದ್ರೆ ಇಲ್ಲ ಅಲ್ಲಿ ಆಗ ಮಾಡಲಿಕ್ಕೆ ಪ್ರಾಕ್ಟಿಕಲ್ ಇಲ್ಲ ಅಂತ ಹೇಳಿದೀವಿ. ಈಗೂ ಅದನ್ನ ಹೇಳ್ತೀವಿ. ಯಾಕಂದ್ರೆ ಕಮಿಷನರ್ ಇಲ್ಲಿ ಬಂದ್ರೆ ಸೆಕ್ರೆಟರಿ ಅಲ್ಲಿ ಕೊಡ್ತಾನೆ. ಈಗ ಸೆಕ್ರೆಟರಿ ಇಲ್ಲಿ ಕಮಿಷನರ್ ಬಂದ್ರೆ ಸೆಕ್ರೆಟರಿ, ಡೈರೆಕ್ಟರ್ ಬಂದ್ರೆ ಹತ್ರ ಸೆಕ್ರೆಟರಿ ಅಲ್ಲಿ ಬರ್ತಾರೆ. ಹೀಗಾಗಿ ಅದು ನಾವು ಒಂದ್ಸಲ ಶುಗರ್ ಕಮಿಷನರ್ ಬಂದಿದ್ರು, ಅದು ಕೂಡ ಪ್ರಯೋಜನ ಆಗಲಿಲ್ಲ. ಸೊ ಅದು ಒಂದು ಆಫೀಸ್ ಇಲ್ಲಿ ಒಂದು ಆಫೀಸ್ ಮಾಡಿದ್ರೆ ಇನ್ನೂ ಅದಕ್ಕೆ ಫುಲ್ ಪ್ಲೇಜ್ ಯಾವ್ದಾರ ಆಫೀಸ್ ಬರುವಂಗಿದ್ರೆ ಅದನ್ನು ಮಾಡ್ಬೋದು.
ಸರಿ, ಮೂರು ತಿಂಗಳಿಗೊಮ್ಮೆ ಕ್ಯಾಬಿನೆಟ್ ಮೀಟಿಂಗ್ ಆದ್ರೂ ಮಾಡ್ಬೋದಲ್ಲ ಸರ್? ಅದನ್ನಾದ್ರೂ ಮಾಡಿದ್ರೆ ಜನ ಯಾವ್ಯಾವ ಸಚಿವಾಲಯದಲ್ಲಿ ಏನೇನು ಕೆಲಸ ಇದ್ರೆ ಅದನ್ನಾರೇ ಮಾಡ್ಕೋತಾರೆ, ಅದು ಮಾಡ್ಬೋದಲ್ಲ ಸರ್? ಮೂರು ತಿಂಗಳಿಗೊಮ್ಮೆ ಕ್ಯಾಬಿನೆಟ್ ಮೀಟಿಂಗು ಇಲ್ಲಿ ಸುವರ್ಣಸೌಧದಲ್ಲಿ ಆದ್ರೆ ಈ ಭಾಗದ ಜನ ಸರ್ಕಾರಕ್ಕೆ ಭೇಟಿ ಆಗ್ತಾರೆ, ಸರ್ಕಾರ ಏನೇನು ಬೇಡಿಕೆಗಳು ಅದಾವ ಸ್ಪಂದಿಸ್ತಾರೆ.
ಅದು ಅದನ್ನ ಅದನ್ನ ಸಜೆಷನ್ ಮಾಡ್ಬೋದು. ಯಾಕಂದ್ರೆ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಮಾತ್ರ ನೀವು ಹೇಳ್ದಂಗೆ ಎಲ್ಲ ಮಂತ್ರಿಗಳು ಸಿಗ್ತಾರ ಒಂದೇ ಕಡೆ, ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು.
ಹನ್ನೆರಡು ವರ್ಷ ಆಯ್ತು ಸರ್, ಅದು ಏನು ನೋ ಯೂಸ್, ಅದು ಏನೂ ಇಲ್ಲ. ಒಂದಷ್ಟು ಆಫೀಸ್ಗಳು ಹಾಕಿದಾರೆ, ಅದು ಲೋಕಲ್ ಆಫೀಸ್ಗಳು, ಅದು ಏನು ಕೆಲಸಕ್ಕೆ ಅಲ್ಲೇನು ಹುಡುಕಾಡ್ಬೇಕು, ಹುಡುಕಾದ್ರು ಸಿಗಂಗಿಲ್ಲ ಅಂತ ಆಫೀಸ್ಗಳು ಅಷ್ಟಾಗಿದೆ. ಏನಾದರೂ ಅದನ್ನ ಆಕ್ಟಿವ್ ಇಡ್ಲಿಕ್ಕೆ ಏನಾದರೂ ಒಂದು ಒಂದು ಕಮಿಟಿ ಮಾಡಿ.
ನಮ್ದೊಂದು ಕನಸಿತ್ತು, ಅಟ್ಲೀಸ್ಟ್ ನೀವಾರ ಸಿಎಂ ಆಗಿ ಅದ್ರ ಮುಂದೆ ಪ್ರಮಾಣ
ಹಾ, ಅಲ್ಲೇ ಪ್ರಮಾಣ ವಚನ ತಗೋರಿ ಮೆಟ್ಟಲುಗಳ ಮೇಲೆ.
ಸರ್, ನವೆಂಬರ್ ರೆವಲ್ಯೂಷನ್ ಏನ್ ಸರ್, ಏನಿದೆ ಸರ್ ಪರಿಸ್ಥಿತಿ ಸರ್?
ಅಲ್ಲಿ ಬೆ- ಬೆಂಗಳೂರಾಗೆಲ್ಲ ಹೇಳಿದೀವಿ ಸರ್, ಹತ್ತು ಸಲ ಹೇಳಿ ಹೇಳಿ ಮುಗಿಸಿದ್ವಿ, ಇನ್ನೇನು ಇಲ್ಲಿ ಬೇಡ.
ಆಗ್ಬೋದು.
ಅಲ್ಲ, ಇಲ್ಲೇ ಹೇಳಿದ್ಮೇಲೆ ಅದು ಇಂಪ್ಯಾಕ್ಟ್.
ಇಲ್ಲ ಇಲ್ಲ ಇಲ್ಲ, ಅದು ಅಲ್ಲೇ ಬೆಂಗಳೂರಾಗ ಹೇಳಿ ಕ್ಲೋಸ್ ಮಾಡಿದ್ರಲ್ಲ.
ಇಲ್ಲ, ನೀವು ಅಹಿಂದ ನೇತೃತ್ವ ವಹಿಸ್ತೀರಾ, ಅಹಿಂದನೇ ಮುಂದಿನ ಭವಿಷ್ಯದಲ್ಲಿ ಪಾರ್ಟಿ ಆಗ್ತದೆ ಅಂತ, ಪೊಲಿಟಿಕಲ್ ಪಾರ್ಟಿ ಆಗ್ತದೆ.
ಅದು ಈಗೆಲ್ಲ ಬೆಂಗಳೂರಾಗೆಲ್ಲ ಕ್ಲೋಸ್ ಮಾಡಿದ್ವಿ ಅದು ಮ್ಯಾಟ್ರ್. ಒಂದೆರಡು ಮತ್ತೆ ಬೇರೆ.
ಸರ್, ಇಲ್ಲ, ನಿಮ್ಮ ಭಾಷಣದಲ್ಲಿ ಆ, ಇಲ್ಲಿ ಎಸ್ ಟಿ ಪಿ ಪ್ಲಾನ್ ಬರುವಾಗ ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿದ ಹೇಳಿದ್ರು.
ಯಾವ್ದು ಕೆಲಸ ಮುಗಿದಿದ್ದಾರೆ ಅದು.
ಇಲ್ಲ, ಅದು ಆಕ್ಚುಲಿ ಕಮಿಷನ್ ಆಗೋದು ಯಾವಾಗ? ಇಲ್ಲಿ ತನಕ ನಾವು ಬಳ್ಳಾರಿಯಲ್ಲಿ ನೀರು ಬಿಡ್ತಾ
ಈಗ ಲ್ಯಾಂಡ್ ಇಶ್ಯೂ ಇತ್ತು, ಲ್ಯಾಂಡ್ ಅಂತ ಸರ್ಕಾರ ಸಾಲ್ವ್ ಆಗಿದ್ದಾರೆ.
ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿ ಲ್ಯಾಂಡ್.
ಇನ್ನು ಹೇಳೋ ಒಂದ್ ಎರಡು ಮೂರು ತಿಂಗಳ ಕೆಲಸ ಇದೆ ಅಷ್ಟು. ಯಾವ ಸಿರೂರು ನೋಡ್ರಿ, ಎಲ್ಲಿ ಸಿಗ್ತಾ ಇಲ್ಲ ನಂಗೆ ಮೊನ್ನೆ.
ಏನಾದ್ರು ಯಾವ ಕಮಿಷನ್ ಮಾಡ್ತೀರಿ?
ಇನ್ನೊಂದು
ಕಂಪನ್ಸೇಷನ್ ಹೆಚ್ಚು ಬೇಕು ಅಂತ ರೈತರು ಅಪ್ರೂವ್ ಆಗಿದೆ.
ಜಾ- ಜಾಸ್ತಿ ಕೊಟ್ಟಿದೆ. ಕೊಟ್ಟಿದೆ ಕೊಟ್ಟಿದೆ.
ತಮ್ಮ ಪರೇಡ್ ವಾಹನದ ಸೋರಿಕೆ ಆಗಿತ್ತಲ್ಲ, ಅದಕ್ಕೆ ತನಿಖೆ
ಏನ್ ತನಿಖೆ ಮಾಡೋರು? ಏನಾದ್ರು ಟೆಕ್ನಿಕಲ್ ಎಲ್ಲ ಇದ್ರು ಅದೇನದ ಏನಾಗ- ಅದೇನ್ ಟೆಕ್ನಿಕಲಿ ಆಗುದ?
ತಾವೊಬ್ರು ಪ್ರಭಾವ ಸಚಿವರು ಟೈಮ್ದಲ್ಲಿ ಅಷ್ಟು
ಟೆಕ್ನಿಕಲಿಗೆ ಯಾವುದೇ ಇದಿಲ್ಲ. ಟೆಕ್ನಿಕಲಿ ಟೆಕ್ನಿಕಲಿ ಅದು.
ಅಲ್ಲ, ಹಳೆ ವಾಹನ ಅಲ್ರಿ ಅದು. ಕಳೆದ ಎರಡು ವರ್ಷ ತಗೊಂಡು ಜೀಪ್ ಇದು ಕಾರ್ ವಾಹನ ಇಷ್ಟು ಬೇಗ ಸೋರಿಕೆ ಹೆಂಗಾಗುತ್ತೆ ಅಂತ.
ಈ ಶುಗರ್ ಬಿ ಪಿ ಹೆಚ್ಚಾದಂಗೆ ಅದಕ್ಕೂ ನಮ್ಗೆ ಹೆಚ್ಚಾಗ್ತದೆ. ನಮಗೂ ಆಗ್ತಿರಲ್ಲ ಜಾಸ್ತಿ ಹಂಗೆ.
ಲೀಕ್ ಆಗಿತ್ತಲ್ಲ ಸರ್, ಅದು ಸ್ಟಾರ್ಟರ್ ಹಾಕಿದ್ರೆ ಬ್ಲಾಸ್ಟ್ ಆಗುವಂತ ಸಂದರ್ಭನೂ ಇರ್ತದೆ ಸರ್ ಅದು ಸ್ಟಾರ್ಟರ್ದಲ್ಲಿ.
ಏನಾಗೋಲ್ಲ ಅಂತ ಎಲ್ಲ ನಡೀತಾ ಇರ್ತಾರೆ, ನೂರಾರು ಗಾಡಿ ಇರ್ತಾವೆ, ಹೆಚ್ಚು ಕಮ್ಮಿ ಆಗೋದು ಏನ.
ಸರ್, ನೀವು ಮೌನ ವಹಿಸ್ತಾ ಇರೋದು ನೋಡ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನವೆಂಬರ್ ಕ್ರಾಂತಿ ಆಗ್ತಾ ಇದೆ.
ಮೌನ ಕ್ರಾಂತಿ ಅದು. ಮೌನ ಕ್ರಾಂತಿ.
ಏ, ಕೊಡ ಪಟ್ಟಿ ಕೊಡ ಎಲ್ಲರಿಗೂ ಸಾಕ.
ಸರ್ ಸರ್ ರಾಜ್ಯದಲ್ಲಿ ರಾಜ್ಯದಲ್ಲಿ ಕೆಲವು ಸಂಘಟನೆಗಳು ನಿಷೇಧ ಮಾಡ್ಬೇಕು ಅನ್ನೋ ಚರ್ಚೆ ಎಲ್ಲ ಇತ್ತೀಚೆಗೆ ನಡೀತು, ಗೊತ್ತದ ನಿಮ್ಗೆ? ಅದ್ರ ಜೊತೆಗೆ ಎಂ ಎಸ್ ಅನ್ನು ಸೇರಿಸಿದ್ರೆ ಅನುಕೂಲ ಆಗ್ತದೆ.
ಚರ್ಚೆ ಮಾಡೋಣ ಅದ್ರ ಬಗ್ಗೆ, ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತರೋಣ. ಯಾಕಂದ್ರೆ ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಕಾನೂನು ಇಲಾಖೆ ಪೊಲೀಸ್ ಇಲಾಖೆಗೆ ಸಂಬಂಧದ, ಅವ್ರ ಗಮನಕ್ಕೆ ತರೋಣ.
ಸರ್, ಇನ್ನೊಂದು ಹಲಗಾಮಚ್ಚೆ ಬೈಪಾಸ್ ಇತ್ತು, ಎಲ್ಲ ಮುಗಿದಿದೆ ಸರ್, ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ?
ಯಾವ್ದ್ರೆ?
ಬೈ ನೆಕ್ಸ್ಟ್ ಜುಲೈ ಮುಗಿಸ್ಬೇಕು.
ಇದ ಬೈಪಾಸ್ ಗೋವಾ?
ಬೈಪಾಸ್ ಬೈಪಾಸ್ ಅದು ಸ್ಟಾರ್ಟ್ ಆದ್ರೆ ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ಕಡಿಮೆ.
ಕಡಿಮೆ, ಗೋವಾ ಕಡಿಮೆ ಆಗುತ್ತೆ.
ಅದ್ರ ಜನ ಪ್ರೋಗ್ರೆಸ್ ಏನಾದ್ರು ಆಗಿದೆಯಾ ಅಂತ ಎಲ್ಲಿವರೆಗೆ ಬಂದಿದೆ?
ಸಾಕಾ?
ಕೋರ್ಟ್ನಲ್ಲಿ ಕೇಸ್ ಇತ್ತು, ಅಲ್ಲೇನು ಸಮಸ್ಯೆ ಇಲ್ಲ. ಅದೇನಂದ್ರೆ
ring
ring road land acquisition ಮುಗಿದಿದೆ ಸರ್. ಈಗ ಎನ್ ಎಚ್ ಐ ಇಂದ ಟೆಂಡರ್ ಆಗ್ಬೇಕು ಸರ್.
ರೀಟೆಂಡರ್.
ರೀಟೆಂಡರ್ ಆಗ್ಬೇಕು.
ಅಲ್ಲ, ಬಟ್ ಹಂಗಲ್ಲ, ಅದು ರೈತರಿಗೆ ಕಾಂಪನ್ಸೇಷನ್ಸ್
ಕಾಂಪನ್ಸೇಷನ್ ಕೊಟ್ಟಿದ್ದೀವಿ.
ಅದೆಲ್ಲ ಮುಗಿದಿದೆ.
ನೈಂಟಿ ಪರ್ಸೆಂಟ್ ಕಾಂಪನ್ಸೇಷನ್ ರೈತರಿಗೆ already paid. Outer Ring Road phase one, Halga Machche bypass road next year July August end ಒಳಗಡೆ ಮುಕ್ತಾಯ ಮಾಡ್ತೀವಿ.
ಸರ್, ಔಟರ್ ರಿಂಗ್ ರೋಡ್ದು ಅದೇನು ಈ ಹೊನಗ ಮತ್ತು ಈ ಕಡೆ ಕಾಕಿ ಹೊನಗ ಕಡೆ ಅಲ್ಲಿ ಒಂದಷ್ಟು ಅಕ್ವಿಸಿಷನ್, ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ ಸರ್. ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಜನ, ಪ್ರೈವೇಟ್ ಜನ ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರಂತೆ ಇಲ್ಲಿಗಲ್ ಆಗಿ. ಅದು ಸೆಂಟ್ರಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಸ್ಟೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿದಾರೆ. ಈ ಸ್ಟೇಟ್ ನಮ್ಮ local D C F wrong information ಕೊಟ್ಟಿದ್ದಾರಂತ. ಒಂದು ಕೊರಿ ಹನ್ನೆರಡು ಹನ್ನೆರಡು ಕೊರಿ ಹಾಕಿ ಮೊದಲೇ ಕೇಳಿದಾರೆ.
ಯಾರು?
ಅದು Outer Ring Road phase two ಇದೆ ಸರ್. ಫೇಸ್ ಟೂ ಮತ್ತೆ ಫೇಸ್ ತ್ರೀ. ಸದ್ಯಕ್ಕೆ ಫೇಸ್ ಟೂ ಫೇಸ್ ತ್ರೀ ಬಿಟ್ಟಿದ್ದೀವಿ. Phase one only one side, west side ನಾವು ಅಕ್ವೈರ್ ಮಾಡಿಕೊಂಡು ಮುಕ್ತಾಯ ಮಾಡ್ತೀವಿ.
ನಾವು ಹೊನಗದಿಂದ.